Koratagere ತಾಲೂಕಿನ ಕುರುಬರಹಳ್ಳಿ ಆಂಜನೇಯ ಸ್ವಾಮಿ ಜಾತ್ರಾ ವಿಚಾರವಾಗಿ ಎರಡು ಗುಂಪುಗಳ ನಡುವೆ ಜಾತಿ ಜಾತಿಯ ಘರ್ಷಣೆ ದಿನಕ್ಕೊಂದು ತಿರುವು ಪಡೆದುಕೊಳ್ಳುತ್ತಿದೆ. ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಚನ್ನರಾಯನದುರ್ಗ ಹೋಬಳಿಯ ಕುರುಬರಹಳ್ಳಿ ಗ್ರಾಮ ಕಾಣದ ಕೈಗಳ ಕೈವಾಡದಿಂದ ಗ್ರಾಮದಲ್ಲಿ ಅಶಾಂತಿ ಸೃಷ್ಟಿಯಾಗಿದೆ ಅನ್ನೋ ಆರೋಪ ಇದೀಗ ಕೇಳಿಬಂದಿದೆ. ತಾಲೂಕು ಆಡಳಿತಕ್ಕೆ ಮತ್ತು ಪೊಲೀಸ್ ಇಲಾಖೆಗೆ ಈ ಘಟನೆ ತಲೆನೋವಾಗಿದೆ. ದಿನಕ್ಕೊಂದು ಗುಂಪಿನಂತೆ ತಹಶೀಲ್ದಾರ್ ಕಚೇರಿ ಬಳಿ ಬಂದು ಗ್ರಾಮಸ್ಥರು ತಹಶೀಲ್ದಾರ್ಗೆ ಮನವಿ ಸಲ್ಲಿಸ್ತಾ ಇದ್ದಾರೆ. ಗ್ರಾಮಸ್ಥರ ನಡೆಯ ಬಗ್ಗೆ ತಹಶೀಲ್ದಾರ್ ಬೇಸರ ವ್ಯಕ್ತಪಡಿಸಿದ್ದಾರೆ. ಕಳೆದ ವರ್ಷ ಜಾತ್ರಾ ಮಹೋತ್ಸವದ ಕರಪತ್ರದಲ್ಲಿ ಹೆಸರು ಬಿಟ್ಟಿರುವ ವಿಚಾರಕ್ಕೆ ಗ್ರಾಮದ ಗೌಡರ ಮೇಲೆ ಅಟ್ರಾಸಿಟಿ ಕೇಸ್ ದಾಖಲಾಗಿದೆ. ಗ್ರಾಮದ ಗೌಡರ ಮೇಲೆ ಸುಳ್ಳು ಕೇಸು ದಾಖಲು ಮಾಡಿದ್ದಾರೆ ಎಂದು ಒಂದು ಗುಂಪಿನ ಮಂದಿ ಆರೋಪ ಮಾಡಿದೆ. ಎರಡು ಗುಂಪಿನ ನಡುವೆ ವಾಕ್ಸಮರ ಮುಂದುವರೆದಿದೆ. ಈ ವಿಚಾರ ಎಲ್ಲಿಗೆ ತಲುಪುತ್ತದೆ ಎಂದು ನಾಗರಿಕರು ಕಳವಳ ವ್ಯಕ್ತಪಡಿಸಿದ್ದಾರೆ. ವರದಿ ಮಂಜಿಸ್ವಾಮಿ ಎಂಎನ್, ಕೊರಟಗೆರೆ.
ಅದೇ ನಿನ್ನೆ ಪ್ರೆಸ್ ಮೀಟಿಂಗ್ನಲ್ಲಿ ಅವರು ದುಡ್ಡು ಲೆಕ್ಕಾಚಾರ ಕೊಟ್ಟಿಲ್ಲ ಗೌಡ್ರು ಅಂತ ಹೇಳಿದ್ರು. ಅವ್ರು ಯಾವುದೇ ಗಂಟೆ ಬಂದು ನಾನು ಲೆಕ್ಕಾಚಾರ ಕೊಡೋಕೆ ರೆಡಿ. ಅವ್ರು ನಾನು ಕೇಳಿಲ್ಲ, ಸ್ವಲ್ಪ ತಪ್ಪು ಮಾಹಿತಿ ಕೊಟ್ಟವ್ರು ನಿನ್ನೆ.
ಹ್ಮ್ ನೀವೇನಾ ಊರಿನ ಗೌಡ್ರು?
ಹಾಂ, ನಾವೇ ಸರ್.
ಮತ್ತೆ ಅವ್ರೇನೋ ಜಾತ್ರೆ ಮಾಡ್ಬೇಕಾದ್ರೆ
ಈಗ ಊರ್ ಜಾತ್ರೆ ಜಾತ್ರೆ ಯಾಕೆ ಮುಂದಾಕ ಬರ್ತಾ ಇರೋದು ಯಾಕೆ ಊರಿನ ಜಾತ್ರೆನ?
ಊರಿನ ಜಾತ್ರೆನ ನಮ್ಮನ್ನು ಅವ್ರು ಕರೆದು ಡೇಟ್ ಫಿಕ್ಸ್ ಮಾಡಿ ಅವರೇ ಅವರೇ ಒಂದು ಇದು ಒಂದು ಹತ್ತು ಜನ ಫಿಕ್ಸ್ ಮಾಡ್ತಾರೆ.
ಹ್ಮ್ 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 ಅಲ್ಲ, ಅವ್ರ ಅಮೌಂಟ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ ಕೈಗೆ ಕೊಟ್ಟಿದಾರಂತಲ್ಲ?
ಹೋದ ಸರಿ ಜಾತ್ರೆ ಸರ್.
ಹಾ.
ಈಗ ಅವ್ರು ಎಷ್ಟೇ ಅಮೌಂಟ್ ಅವರೇ ನಂತ ದುಡ್ಡಿದ್ರು ಅವರೇ ದುಡ್ಡು ಇಟ್ಕೊಂಡೇನೆ ಅವರೇ ಕಲೆಕ್ಟ್ ಮಾಡ್ತಾರೆ ಊರ್ನಾಗ.
ಹ್ಮ್
ಈಗ ನೀವು ಕೇಸ್ ತಕೊಂಡ್ರೆ ವಾಪಸ್ಸು ಮಾತ್ರ ನಾವು ಜಾತ್ರೆ ಮಾಡಕ್ ಕೊಡ್ತೀವಿ, ಇಲ್ದಿರ ಪರ್ಮಿಷನ್ ಕೊಡಲ್ಲ ಅಂತ ಹೇಳ್ತೀರಂತೆ ನೀವು.
ಇಲ್ಲ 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 ಪರ್ಮಿಷನ್ ಕೊಡೋಕೆ ನಾನು ಸಹ
ಹಾ, ಅಲ್ಲ, ಊರ್
ಹ್ಮ್
ಅಧಿಕಾರಿ ಅಧಿಕಾರಿಗಳವ್ರೆ.
ಗೌಡ್ರಾಗಿ ಊರ್ ಗೌಡ್ರಾಗಿ ಹೇಳ್ತೀರ.
ಹ್ಮ್
ನಾವು ಇಲ್ಲಿ ಮನವಿ ಕೊಟ್ಟಿದ್ದೀವಿ, ಅವರು ಕೊಟ್ಟವ್ರು. ಅವ್ರು ಜಾತ್ರೆ ಮಾಡೋಕೆ ಮ ಅವ್ರು ಪರ್ಮಿಷನ್ ಕೇಳಿವ್ರೆ, ನಾವು ಒಟ್ಟಿಗೆ ನಮ್ಗೆ ಅನುವು ಮಾಡಿಕೊಡಿ ಅಂತ ನಾವು ತಹಸೀಲ್ದಾರ್ ಪರ್ಮಿಷನ್ ಕೊಟ್ಟು ಮನವಿ ಕೊಟ್ಟು.
ಅಲ್ಲ, ನೀವು ದೇವಸ್ಥಾನದ ಬೀಗ ಹಾಕೊಂಡು ಬೀಗ ಇಟ್ಕೊಂಡಿದ್ದೀರಾ, ನಮಗೆ ಜಾತ್ರೆ ಮಾಡಕ್ ಅವಕಾಶ ಕೊಡ್ತಿಲ್ಲ.
ಬೀಗ ಅವ್ರ ಹತ್ರ ಐತೆ.
ಒಂದು ನಿಮ್ಮಿಬ್ಬರ ವೈಯಕ್ತಿಕ ದ್ವೇಷದಿಂದ ಊರಿನ ಜನಗಳಿಗೆ ನೀವು ಜಾತ್ರೆ ಮಾಡಕ್ ಅವಕಾಶ ಕೊಡ್ತಿಲ್ಲ.
ಊರಿನ ಗ್ರಾಮದಲ್ಲಿ ಯಾಕೆ ಈ ತರ ಆಗ್ತಾ ಇದೆ ಅದು
ಬೀಗ ನೋಡ್ರಿ, ಒಂದು ವರ್ಷ ಆಯಿತು ಬೀಗ ಗೊಲ್ಲಪ್ಪ ಅನ್ನೋಂಥ ಕಡೆ ಐತೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಏನು ಹತ್ತು ಜನ ಸೇರಿಸ್ಕೊಂಡಿಲ್ಲ, ಅವ್ರಾಗ ಅವರೇ ಸುಮ್ಮನೆ ಯಾರೋ ಬೂಜಿ ಕೊಟ್ಟಿದ್ದು ಅವರೇ ತಗೊಂಡು ಮಾಡಿಕೊಂಬಿಟ್ಟಾರೆ.
ಹ್ಮ್ ಹ್ಮ್
ಹ್ಞೂ,
ಜಾತ್ರೆ?
ಇದೇ ಇದೇ ವಿಚಾರವಾಗಿ ಹಲವಾರು
ವಯಸ್ಸು ಹೋಗಿರೋ ಮೂವರು ಸತ್ತವ್ರು ಅಷ್ಟೇ ಸರ್.
ಹ್ಮ್
ವಯಸ್ಸು ಹೋಗಿರೋ ಮೂವರು ಸತ್ತಿರೋದು. ಹಾಂ
ಊರಿನ ಊರಿನ ಗೌಡ್ರಾಗಿ ನೀವು ಜಾತ್ರೆ ಮಾಡಕ್ ಅವಕಾಶ ಕೊಡ್ಬೋದಾಯ್ತಲ್ವಾ? ನಿಮ್ಮ ಮೇಲೆ ಯಾವ್ದೋ ಒಂದು ಅಟ್ರಾಸಿಟಿ ಕೇಸ್ ಹಾಕಿದಾರೆ ಅಂತ ನೀವು ಗೌಡ್ರು.
ಸಾ ಒಂದು ನಿಮಿಷ ಹೇಳ್ತೀನಿ.
ಹೇಳಿ ಹೇಳಿ.
ಜಾತ್ರೆ ಜಾತ್ರೆ ಸೇರ್ಸೋಕ್ಕೆ ಅವರೇ ಊರಿನವರೇ ಗ್ರಾಮಸ್ಥರೇ ಕಲೆ ಹಾಕಿದ್ರು ಟಾಮ್ ಹಾಕಿ.
ಹ್ಮ್ ಹ್ಮ್
ನಾನು ಹೋಗಿದ್ದಾಗ ನಾನು ನಮ್ಮ ಕಷ್ಟ ಚಿಕ್ಕರಾಮಯ್ಯ ಆದ ನಮ್ಮಲ್ಲಿ ಕೇಸ್ ಹಾಕಿದ್ನಲ್ಲ, ಅವ್ನಿಗೆ ಕೇಳ್ಕೊಂಡು ಊರವ್ರು ಕೇಳ್ಕೊಂಡ್ರು, ನಾವು ಕೇಳ್ಕೊಂಡಿಲ್ಲ, ನೀವು ರಾಜಿ ಮಾಡ್ಕೊಳ್ಳಿ ಅಂತ.
ಹ್ಮ್
ಅವ್ರು ಮಾಡ್ಕೊಂಬಕ್ಕಾಗಲ್ಲ ಅಂದರು. ಆನಂತರ ಅವ್ರು ಏನು ಮಾಡಿದ್ರು, ನಮ್ಮ ಮೇಲೆ ಒಂದು ಕೇಸ್ ಹಾಕಿರ್ತಿರು ಡಿ ಎಸ್ ಪಿ.
ಹ್ಮ್
ನನಗೆ ತನ್ನ ನಮ್ಮ ನನ್ನ ಮಗನ ಮೇಲೆ ನನ್ನ ಮೇಲೂ ನನಗೆ ಪ್ರಾಣ ಬೆದರಿಕೆ ಹಾಕ್ತಾರೆ, ನನಗೆ ಒತ್ತಡ ಮಾಡ್ತಾವ್ರೆ, ಕೇಸು ರಾಜಿ ಮಾಡ್ಕೊಳ್ಳಿ ಅಂತ ಅಂತೇಳಿ ಡಿ ಎಸ್ ಪಿಗೆ ತಿರ್ಗಾ ನಮಗೆ ಕಂಪ್ಲೇಂಟ್ ಕೊಟ್ಟರು.
ಹ್ಮ್ ಹ್ಮ್ ಹಾ
ಅದಕ್ಕೋಸ್ಕರ ನಾವು ಊರಿನವ್ರನ್ನ ಮತ್ತೆ ನ್ಯಾಯ ಕೇಳಿದಾಗ ನೀವು ಊರವ್ರು ಒಂಚೂರು ಜವಾಬ್ದಾರಿ ತಾಳ್ರಪ್ಪ, ನಾವು ತಾಮಕಾಲ ಅಂದರು.
ಹ್ಮ್
ನಾನು ಊರಿಗೆ ಜಾತ್ರೆ ಮಾಡೋಕೆ ಹಿಂಗೆ ಕೊಡೋಕಲ್ಲ, ನಮ್ಗೊಂಚೂರು ಏನೋ ನಾವು ನೀವು ಇದು ಮಾಡಿರಿ ಅಂತ ಅಷ್ಟೇ.
ಈಗ ನಿಮ್ ಕೇಸೇ ಬೇರೆ, ಜಾತ್ರೆನೇ ಬೇರೆ ಪಡಿಸ್ತಾ ಇದ್ದೀರಾ ಕೇಸ್ನ.
ಹಾಂ, ನಾನು ಪಾಂಪ್ಲೆಟಿನ ಮುಖಾಂತರ ಯೂಸ್ ಮಾಡ್ಕೊಂಡು ಕೊಟ್ಟರು ಒಂಚೂರು
ಬಿಡಿ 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 ಸರ್, ಊರಿನ ಅಟ್ರಾಸಿಟಿ ಕೇಸ್ ಹಾಕ್ಬೇಕಂದ್ರೆ ಊರಿನ ಪಾಂಪ್ಲೆಟ್ ಯೂಸ್ ಮಾಡ್ಕೊಂಡಿದ್ದಾರೆ.
ಹ್ಞೂ ಪಾಂಪ್ಲೆಟ್ ಇಲ್ಲೇ ಐತೆ ನೋಡಿ.
ಪಾಂಪ್ಲೆಟ್ ಅಲ್ಲಿ ಹೆಸರಿಲ್ಲ ಅನ್ನೋದಕ್ಕೆ ಇವ್ರ ಮೇಲೆ ನನ್ನ ನನ್ನ ಮೇಲೆ ಅಟ್ರಾಸಿಟಿ ಕೇಸ್ ಹಾಕಿದ್ದಾರೆ.
ಅದು ಊರ್ನಾರ ಪಾಂಪ್ಲೆಟ್ ರೆಡಿ ಮಾಡೋದು ನಾವ.
ಊರು ಆಯ್ತು, ಅದನ್ನೇನೋ ಅವರು ವಾಪಸ್ ತಗೊಳೋದು ಬೇಡ. ನಾವು ಮತ್ತೆ ಜಾತ್ರೆ ಮಾಡ್ಬೇಕಂದಾಗ ಮತ್ತೇನು ಜಾತ್ರೆ ಏನಾದರೂ ಪ್ರಾಬ್ಲಮ್ ಆಗುತ್ತೆ, ಊರ್ನವ್ರ ಜವಾಬ್ದಾರಿ ಇರ್ತಲ್ರಿ. ನಮ್ಮಿಬ್ರ ಮೇಲೆ ಯಾಕೆ? ಊರಲ್ಲಿ ಊರ್ನವರೆಲ್ಲ ಸೇರಿ ಪಾಂಪ್ಲೆಟ್ ಹೊಡ್ಸಿ ಇದನ್ನ ಮಾಡಿದ್ರೆ ಕೇಸ್ ಮಾತ್ರ ಇಬ್ಬರ ಮೇಲೆ ಆಗ್ತೈತೆ. ಈ ಮತ್ತೆ ಏನಾದ್ರು ಅನಾಹುತ ಆದ್ರೆ ನೀವು ಊರ್ನವ್ರ ಜವಾಬ್ದಾರಿ ತಗೊಂಡ್ರಿ ಅಂದ್ರೆ ಅದಕ್ಕೆ ಅವ್ರು ರೆಡಿ ಇಲ್ಲ.
ಊರಂಚೂರು ಜವಾಬ್ದಾರಿ ತಗೊಳ್ಳಿ.
ನಾವು ಮತ್ತೆ ಮುಂದಕ್ಕೆ ಬಂದ್ರೆ ಮತ್ತೆ ಕೇಸ್ ಹಾಕ್ಸ್ಕೊಂತೀವಿ. ನಾನು ಹೇಳ್ತಾ ಖಂಡಿತ ಎಲ್ಲರೂ ಸೇರಿ ದೇವ್ರು ಮಾಡ್ಬೇಕು ಸರ್.
ಈಗ ಮುಂದೆ ಏನ್ ಮಾಡ್ತೀರಾ ಈಗ?
ಸರ್, ತಾವು ಯಾರು ಸರ್?
ನಾನು ಇವ್ರ ಮಗ ಸರ್.
ಗೌಡ್ರ ಮಗನಾ?
ನಾವು ಜಾ ನ್ಯಾಯವಾಗ ಬರೋದೇ ಇಲ್ಲ, ಅವ್ರು ಊರರೇ ಬರಲ್ಲ.
ಎಲ್ಲರೂ ಊರವರೆಲ್ಲ ಸೇರಿ ದೇವ್ರು ಮಾಡ್ಬೇಕನ್ನೋದೇ ನಮ್ಮ ಉದ್ದೇಶ
ನಮ್ಮನ್ನ ಬಿಟ್ಟು ಮಾಡ್ಬೇಕಂತ ಅವ್ರು ಇವತ್ತು ಅಷ್ಟೇ, ಅವ್ರು ಬಿಟ್ಟು ಮಾಡ್ಬೇಕು ಬಿಟ್ಟು ಮಾಡ್ಬೇಕು. ಹ್ಞೂ ಅವ್ರು
ಒಟ್ಟಾರೆ ಮಾಡಕ್ಕೆ
ಸರ್. ನಾವು ರೆಡಿ ಇದೀವಿ, ನಾವು ಎಲ್ಲರೂ ಊರೆಲ್ಲ.
ಇಚ್ಛಾನುಸಾರ ಬಿಟ್ಟು ಮಾಡ್ಬೇಕು. ಹ್ಞೂ, ನಾವು ರೆಡಿ ಇದ್ದೀವಿ.
ನಮ್ದು ಕುರುಬ್ರಳ್ಳಿ ಗ್ರಾಮ. ನಾವೆಲ್ಲ ಕುರುಬ್ರಳ್ಳಿ ಗ್ರಾಮದಿಂದ ಬಂದಿದ್ದೀವಿ. ನಮ್ಮೂರ್ ಜಾತ್ರೆನ ನಿಲ್ಸಕ್ಕೆ ಕೆಲವು ಜನ ನಿಲ್ಸ್ಬೇಕು ಅಂತಲ್ಲ, ಅವರು ನಮ್ಮನ್ನ ಮಾತ್ರ ಹೊರತುಪಡಿಸಿ ಅವರೇ ಮಾಡ್ಬೇಕು ಅಂತ ಮುಂದಾಗಿದ್ದಾರೆ. ನಾವು ಅದೇ ಊರಿಗೆ ಸೇರಿರೋರಾದ್ರಿಂದ ನಮ್ಮೂರಿಗೆ ಸೇರಿಲ್ದೇ ಇರೋರೊಬ್ರು, ನಮ್ಮೂರ ಅಡ್ರೆಸ್ಸೇ ಇಲ್ಲ, ನಮ್ಮೂರಲ್ಲಿ ಓಟ್ ಕೂಡ ಅವ್ರದ್ದು ವೋಟರ್ I D ಕೂಡ ಇಲ್ಲ, ಅಂಥವ್ರೇ ಮುಂದೆ ಬಿದ್ದು ನಾನು ಎಷ್ಟಾದ್ರೂ ಖರ್ಚಾಗ್ಲಿ ನಾನು ದುಡ್ಡು ಕೊಡ್ತೀನಿ, ನೀವು ಜಾತ್ರೆ ಮಾಡ್ರಿ ಅಂತ ಹೇಳ್ತಿದ್ದಾರೆ. ಮತ್ತೆ ಆ ದೇವಸ್ಥಾನಕ್ಕೆ ಪೂಜೆ ಮಾಡಂತ ಒಬ್ರು ಪೂಜಾರನ್ನ ನಿಮ್ಗೆ ತಿಂಗಳಿಗೆ ಇಷ್ಟು ದುಡ್ಡು ಕೊಡ್ತೀನಿ, ನಾನು ಸಂಬಳ ಕೊಡ್ತೀನಿ, ನೀವು ಪೂಜೆ ಮಾಡ್ರಿ ಅಂತ ಹೇಳ್ತಿದ್ದಾರೆ. ಹಂಗಾದ್ರೆ ನಾವ್ ಯಾರು ದೇವಸ್ಥಾನಕ್ಕೆ ನಮ್ಗೆ ಅಧಿಕಾರ ಇಲ್ವಾ? ದೇವಸ್ಥಾನ ನಮಗ್ ಸೇರಿಲ್ವಾ? ನಾವ್ ಯಾರು ಅವ್ರು ಆ ಊರಿಗೆ ಸೇರಿರೋರಲ್ವಾ? ಯಾಕೆ ಈ ತರ ಮಾಡ್ತಿದ್ದಾರೆ? ನಮಗೂ ಎಲ್ಲ ಸೇರ್ಕೊಂಡು ಜಾತ್ರೆ ಮಾಡೋ ಅಂತ ಒಂದು ಆಸೆ ಇದೆ. ನಾವು ಆ ಊರಿಗೆ ಸೇರಿರೋರು, ನಾವು ಎಲ್ಲರನ್ನು ಸೇರಿ ಜಾತ್ರೆ ಮಾಡ್ಬೇಕು ಅನ್ನೋ ಆಸೆ ಇರೋ ಇಟ್ಕೊಂಡು ಇಲ್ಲಿ ತಹಶೀಲ್ದಾರ್ ಹತ್ರ ನ್ಯಾಯ ಕೇಳ್ಬೇಕು ಅಂತ ಬಂದಿದೀವಿ.
ಹ್ಮ್
ಯಾವ್ದು ಹೆಸರು ಹೇಳಕ್ ಆಗಲ್ಲ ಸರ್ ಈಗ.
ನೀವು ಮಾತಾಡಿ, ಒಬ್ರು ಮಾತಾಡಿ.
ಆ, ಅದು ಒಂದು
ಕಾಣದ ಒಂದು ಕೈ.
ಹೆಸರು ಹೆಸರು
ಸನ್ನಿವೇಶ ಬಂದಾಗ ಹೇಳೇ ಹೇಳ್ತೀವಿ, ಆ ಹೆಸರು ಕೂಡ ಹೇಳ್ತೀವಿ ನಾವು. ಅವರು ಕೂಡ ಅವರು ಈಗ ಬೇಡ, ಅವ್ರ ಹೆಸರು ನಾವು ಆ ಒಂದು ಇದು ಬಂದಾಗ ಆ ಹೆಸರು ಕೂಡ ಹೇಳ್ತೀವಿ. ಮತ್ತೆ ಅವರು ಈಗ ಬೆದರಿಕೆ ಕೂಡ ಹಾಕ್ತಾರೆ. ಈಗ ಗೌಡ್ರ ಜೊತೆ ಯಾರ್ಯಾರು ಓಡಾಡ್ತಾರೆ ಅವ್ರಿಗೆ ಬೆದರಿಕೆ ಹಾಕೋದು, ಹಿಂಗ್ ಮಾಡ್ತೀವಿ ತಲೆ ಮರ್ಸ್ಕೊಂಡಿರ್ರಿ, ನೀವ್ ಯಾಕೆ ಅವ್ರಿಗೆ ಸಪೋರ್ಟ್ ಮಾಡೋದು, ನಮಗ್ ಸಪೋರ್ಟ್ ಮಾಡ್ರಿ, ಆಮೇಲೆ ನಾವು ಜಾತ್ರೆ ಮಾಡೇ ಮಾಡ್ತೀವಿ, ಊರಲ್ಲಿ ಎಷ್ಟೇ ಹೆಣಗಳು ಬಿದ್ರು ಕೂಡ ನಾವು ಜಾತ್ರೆ ಮಾಡ್ತೀವಿ ಅಂತ ಹಿಂಗೆಲ್ಲ ಎದುರಿಸ್ಕೊಂಡು ಓಡಾಡ್ತಿದ್ದಾರೆ. ದೌರ್ಜನ್ಯ ಮಾಡ್ತಿರೋದು ಅವರು, ನಾವುಗಳಲ್ಲ ಸರ್. ನನ್ನ ಹೆಸರು ಲತಾಮಣಿ ಅಂತ ಸರ್.
ನನ್ನ ಹೆಸರು ಸಿದ್ದರಾಜು ಅಂತ. ನಮ್ಮೂರಿನ ಸಮಸ್ಯೆ ಏನು ಅಂದ್ರೆ, ನಿನ್ನೆ ಬಂದು ಹೇಳಿದ್ದಾರೆ ನಾವು ಜಾತ್ರೆ ಮಾಡ್ತಾ ಇದ್ದೀವಿ, ಎರಡು ಮನೆಯನ್ನ ಹೊರತುಪಡಿಸಿ ನಾವು ಜಾತ್ರೆ ಮಾಡ್ತಾ ಇದ್ದೀವಿ, ಅವರು ನಮಗೆ ನಾಲ್ಕು ಮನೆಯವರು ಎಂಬತ್ತು ಮನೆಯವ್ರಿಗೆ ತೊಂದರೆ ಮಾಡ್ತಾವ್ರೆ ಅಂತ. ನಾಲ್ಕು ಮನೆಯವರು ಎಂಬತ್ತು ಮನೆಯವ್ರಿಗೆ ತೊಂದರೆ ಮಾಡ್ತಾವ್ರೆ ಅಂದಾಗ ನಾಲ್ಕು ಮನೆಯವ್ರ ಕಡೆ ನ್ಯಾಯ ಇದೆಯೋ ಎಂಬತ್ತು ಮನೆಯವ್ರ ಕಡೆ ನ್ಯಾಯ ಇದೆಯೋ ಅಂತ ನೀವೇ ಸ್ವಲ್ಪ ಆಲೋಚನೆ ಮಾಡ್ಬೇಕು. ನಾಲ್ಕು ಮನೆಯವ್ರ ಕಡೆ ನ್ಯಾಯ ಇಲ್ಲದೆ ಹೋದ್ರೆ ಎಂಬತ್ತು ಮನೆ ಅಂದ್ರೆ ಕೇಳೋದಕ್ಕೆ ಹೆಂಗ್ ಸಾಧ್ಯ? ಒಂದು ಪ್ರಶ್ನೆ. ಆದ್ರೆ ಇಲ್ಲಿ ಬಂದಿರತಕ್ಕಂಥವ್ರು ಎಲ್ಲರೂ ಕುರುಬಳ್ಳಿ ಗ್ರಾಮಸ್ಥರೇ. ನೀವು ಬೇಕಾದ್ರೆ ಫೋಟೋ ಹೊಡ್ಕೊಂಡು ಪ್ರತಿಯೊಬ್ಬರದ್ದು ಆಧಾರ್ ಕಾರ್ಡ್ ಚೆಕ್ ಮಾಡ್ಬೋದು. ಇಷ್ಟು ಮನೆ ಸುಮಾರು ಮೂವತ್ತಕ್ಕೂ ಹೆಚ್ಚು ಮನೆಯನ್ನು ಹೊರತುಪಡಿಸಿ ಇವತ್ತೇನ್ ಮಾಡ್ತಿದ್ದಾರೆ, ಊರಲ್ಲಿ ಜಾತ್ರೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅದನ್ನ ನಾವು ಕೇಳಕ್ ಹೋಗೋ ಹೊತ್ತಿಗೆ ನಮ್ಗೆ ಯಾವುದೇ ರೀತಿಯ ಮಾಹಿತಿ ಇಲ್ಲ. ಇಪ್ಪತ್ತೊಂಬತ್ತು ಮೂವತ್ತು ಜಾತ್ರೆ ಅಂತ ಹೇಳ್ತಾರೆ. ನೋ ಮನೆ ಹತ್ರ ಬಂದು ದುಡ್ಡು ಕೇಳ್ತಾರೆ. ದುಡ್ಡು ಕೇಳಿದಾಗ ಯಾವತ್ತು ಡೇಟು? ಇಪ್ಪತ್ತೊಂಬತ್ತು ಮೂವತ್ತು.
ನಾವು ನಾನು ನಾನೇ ಪ್ರಶ್ನೆ ಮಾಡಿದೆ, ಇಪ್ಪತ್ತೊಂಬತ್ತು ಮೂವತ್ತಂತೀರ, ನಮ್ಮ ಅಪ್ಪರಿಗೆ ಹೇಳಿಲ್ಲ. ನಮ್ಮ ಅಪ್ಪರು ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು, ಊರಿನ ಒಬ್ಬ ಪ್ರಮುಖರು ಇರ್ತಾರೆ, ಮುಖಂಡರಿರ್ತಾರೆ, ಅವ್ರಿಗೆ ಸಮೇತ ಅವರು ಮಾಹಿತಿ ಕೊಟ್ಟಿಲ್ಲ. ನಾವು ಕೇಳಿದಾಗ ಅವ್ರು ಏನ್ ಹೇಳ್ತಾರೆ, ಉಡಾಫೆ ಉತ್ತರ ಕೊಡ್ತೇವೆ, ಹೇಳಿದ್ವಿ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಒಂದು ಹಳ್ಳಿಗಳಲ್ಲಿ ಗೌಡ್ರು ಎಲ್ಲರೂ ಕೂತ್ಕೊಂಡು ಒಂದು ಜಾತ್ರೆ ಮಾಡ್ಬೇಕಾದ್ರೆ ಏನ್ ದಿನಾಂಕವನ್ನ ನಿಗದಿ ಮಾಡಿ ಜಾತ್ರೆ ಮಾಡೋದು ಒಂದು ಪ್ರತೀತಿ ನಮಗೆ ಗೊತ್ತಿರೋ ಪ್ರಕಾರ. ಇವರೆಲ್ಲೋ ಇವರೇ ಡೇಟ್ ಫಿಕ್ಸ್ ಮಾಡ್ಕೊಂಡು ನಾವು ಈ ಡೇಟ್ಗೆ ಜಾತ್ರೆ ಮಾಡ್ತೀವಿ, ನೀವು ದುಡ್ಡು ಕೊಡ್ರಿ ಅಂತ ಎಲ್ಲರ ಮನೆಗೂ ಮೂರ್ ಮೂರು ಸರಿ ಹೋಗೋದು. ಮೂರ್ ಮೂರು ಸರಿ ಹೋದಾಗ ಅವ್ರು ಕೇಳಿದೀವಿ ಅಂತ ಹೇಳ್ಬಿಟ್ಟು ಈ ರೀತಿ ಇದಾಗೋದು. ಇದು ಒಂದ್ ಕಡೆ ಆದ್ರೆ ಇನ್ನೊಂದು ಸಮಸ್ಯೆ ನಮ್ಮ ಊರಿಂದ ಏನಪ್ಪಾ ಅಂತ ಅಂದ್ರೆ, ಹೊರತು ಇವ್ರನ್ನ ಬಿಟ್ಟು ಮಾಡಿದ್ರೆ ಏನಾಗುತ್ತೆ, ಎಲ್ಲ ಕಡೆ ಹೇಳೋದು ನಾವು ದುಡ್ಡು ಕೊಡಲ್ಲ ಅಂದ್ರೆ ಬೇರೆ ಕಡೆ ಹೇಳ್ಕೊಂಬರೋದು, ಅವ್ರನ್ನ ಬಿಟ್ಟೆ ಮಾಡ್ತೀವಿ, ನಮ್ಮನ್ನ ಏನ್ ಮಾಡ್ತಾರೆ. ನನಗೆ ನಾನು ಒಂದ್ಸರಿ ಇವರು ದೇವಸ್ಥಾನ ಮುಂದೆ ಗೌಡ್ರನ್ನ ಕಲೆ ಹಾಕಿದ್ರು, ಜಾತ್ರೆ ಮಾಡೋಣ ಅಂತ ಹೇಳ್ಬಿಟ್ಟು ಕಲೆ ಹಾಕಿದಾಗ ನಾನು ಅವತ್ತು ಮಾತಾಡಿದೆ. ಏನಂದೆ, ಈ ಏನೋ ಒಂದು ಕೇಸಿನ ಬಗ್ಗೆ ಒಂದು ಮಾಹಿತಿ ಇದೆಯಲ್ಲ, ಅದ್ರಲ್ಲಿ ಸ್ವಲ್ಪ ಸಡ್ಲ ಕೊಡ್ರಿ, ಅವರು ಬಂದೆಲ್ಲ ಒಟ್ಟಾಗಿ ಸೇರ್ಕೊಂಡು ಜಾತ್ರೆ ಮಾಡ್ತಾರೆ ಅಂತ ನಾನು ಕೇಳೋವಕ್ಕೆ ಅದನ್ನ ವಿಡಿಯೋ ಮಾಡಿ ಆ ಗುಂಪು ಯಾವುದೋ ಒಂದು ಕಾಣದ ಒಂದು ಕೈ ಇದೆ, ಆ ಕೈ ಕಳಿಸಿದ್ದಾರೆ. ನನ್ನ ಮೊಬೈಲ್ ಎಲ್ಲಿದೆ, ಅವರು ಇನ್ನೊಬ್ಬರಿಗೆ ಮೊಬೈಲ್ ಮೂಲಕ ನಾನು ಮಾತಾಡಿರೋದು ಅದ್ರ ಕೆಳಗೊಂದು ಸ್ಟೇಟ್ಮೆಂಟ್ ಕಳಿಸ್ತಾರೆ. ಏನಂತ, ನೀವು ಈ ಕೇಸ್ನಲ್ಲಿ ಅವ್ನಿಗೆ ಹೇಳಿ ಅವ್ನಿಗೆ ಹೇಳಿ ಈ ಕೇಸಿನ ಬಗ್ಗೆ ಏನಾದ್ರೂ ಮಾತಾಡಿದ್ರೆ ತಲೆ ಮರೆಸ್ಕೊಂಡಿರಕ್ಕೆ ಇರ್ಲಿ, ಅವನ್ನ ಸುಮ್ಮನೆ ಬಿಡಲ್ಲ ಅಂತ ಹೇಳಿ ಒಂದು ವಾಟ್ಸಪ್ ಮೆಸೇಜ್ ಬೆದರಿಕೆಯನ್ನ ಹಾಕ್ತಾರೆ. ಇವಾಗ ನಾನು ಅವ್ರ ಮೇಲೆ ಯಾವ ಕೇಸ್ ಹಾಕ್ಬೋದು ಅಂತ ನೀವ್ ಹೇಳ್ಬೋದು. ನಾನು ಇದುವರೆಗೂ ಅದ್ರ ಸುದ್ದಿಗೆ ಹೋಗಿಲ್ಲ, ಆಯ್ತಾ. ಅವ್ರು ನನಗೆ ಹೇಳ್ತಾರೆ ಕಾಣದ ಕೈ ಅಂದ್ರೆ ಈ ಒಂದು ಜಾತ್ರೆ ಹಿಂದೆ ಇರ್ತಕ್ಕಂಥದ್ದು ಒಂದು ಕಾಣದ ಕೈ ಕೆಲಸ ಮಾಡ್ತಾ ಇದೆ, ಅದಕ್ಕೆ ಯಾವ ರೀತಿ ಇದೆ ಅಂತ ನಮ್ಗೆ ಗೊತ್ತಿಲ್ಲ. ದಯಮಾಡಿ ನಾವು ತಹಶೀಲ್ದಾರ್ಗೆ ಮನವಿ ಕೊಡ್ಸಿದೀವಿ. ನಮ್ಮ ಉದ್ದೇಶ ಅವ್ರು ಹೇಳೋ ತರ ಇಷ್ಟು ಜನಕ್ಕೆ ಪರ್ಮಿಷನ್ ಕೊಡಿ ನಾವು ಜಾತ್ರೆ ಮಾಡ್ಕೊತೀವಿ ಅನ್ನೋದಲ್ಲ, ಎಲ್ಲರೂ ಕೂ ಕುಣ್ಸಿ ಮತ್ತೆ ಒಟ್ಟಾಗಿ ಊರ್ನೆಲ್ಲ ಒಂದು ಮಾಡಿ ಒಂದು ಮಾಡಿ ಜಾತ್ರೆ ಮಾಡಿ. ಇವಾಗ ನಮ್ಮ ತಂದೆಯವರೇ ಆಗ್ಲಿ, ನಮ್ಮ ತಂದೆಯವರು ಸಮೇತ ಒಬ್ರು ಹಿರಿಯರಿದ್ದಾರೆ, ಅವರನ್ನು ಸಮೇತ ನಿನ್ನೆ ಎಸ್ ಐ ಬಂದಾಗ ದೇವಸ್ಥಾನ ಮುಂದೆ ಅಡ್ಡಾಡಿದ್ರು ಸಮೇತ ಕೇಳಿಲ್ಲ. ಯಾಕೆ ಅಂದ್ರೆ ಅವರು ಏನು ಅವ್ರು ಪರಿಶಿಷ್ಟ ಪಂಗಡಕ್ಕೆ ಸೇರೋರೆ ಅಂತ ಇರ್ಬೋದು, ಪರಿಶಿಷ್ಟ ಜಾತಿಗೆ ಸೇರೋರೆ ಅನ್ನೋದಿರ್ಬೋದು, ಅದು ಅವ್ರಿಗೆ ಬಿಟ್ಟಿರೋ ವಿಚಾರ. ಅದನ್ನ ಆಮೇಲೆ ನಾವು ಅದು ನಮ್ಮನ್ನ ಬಿಟ್ಟು ಮಾಡಿದಾಗ ಅದ್ರ ಬಗ್ಗೆ ನಾವು ಮಾಹಿತಿ ತಗೊಂತೀವಿ, ಅದ್ರ ಬಗ್ಗೆ ನಾವು ನಮ್ಮ ಕೈಲಿ ಏನಾಗುತ್ತೋ ಅದನ್ನ ಮಾಡೋದಾಗುತ್ತೆ. ಹಂಗಾಗಿ ಈ ಒಂದು ಊರೊಂದು ಸಮಸ್ಯೆ ಜಾಸ್ತಿ ಆಗ್ತದೆ. ದಯಮಾಡಿ ನಾವು ತಹಶೀಲ್ದಾರ್ ಸಾಹೇಬ್ರಿಗೆ ಹೇಳೋದಷ್ಟೇ. ಹಾಗೆ ಇನ್ನೊಬ್ರು ನಿನ್ನೆ ನಮ್ಮೂರಿನ ಪ್ರಮುಖ ಮುಖಂಡರು ಏನ್ ಹೇಳಿದ್ದಾರೆ, ಈ ಒಂದು ಜಾತ್ರೆಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಕ್ಷೇತ್ರದ ಶಾಸಕರು ಮತ್ತು ಈ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಪಾತ್ರ ಇದೆ ಅಂತೇಳಿ ಆರೋಪ ಮಾಡಿದ್ದಾರೆ. ನಾವು ಅವ್ರಿಗೆ ಹೇಳಕ್ ಇಷ್ಟಪಡ್ತೀವಿ, ನಾವು ಪರಮೇಶ್ವರ್ ಅವರ ಅಭಿಮಾನಿಗಳು ಒಪ್ಕೊಂತೀವಿ, ಇಲ್ಲ ಅಂತ ಅಲ್ಲ. ಆದ್ರೆ ಈ ಒಂದು ಊರಿನ ವಿಷಯಕ್ಕೆ ಅವ್ರನ್ನ ಮಧ್ಯ ತರೋದು ಅಷ್ಟು ಸೂಕ್ತ ಅಲ್ಲ. ಅವರ ಹೆಸರು ಹೇಳೋದು ಸಮೇತ ಅವ್ರಿಗೆ ಶೋಭೆ ತರ್ತಕ್ಕಂಥದ್ದು ಅಲ್ಲ. ಅವ್ರ ಹೆಸರನ್ನ ಅವ್ರು ಹೇಳಲೇಬಾರ್ದು. ನಾವು ಹೋಗಿದ್ವಿ ಪರಮೇಶ್ವರ್ ಹತ್ರ, ನೀವು ಶಾಂತಿ ಸಭೆ ಮಾಡ್ಕೊಂಡು ಜಾತ್ರೆ ಮಾಡ್ಕೊಳ್ರಿ ಅಂತ ಹೇಳಿದ್ರು. ವಿಶೇಷ ಅಂದ್ರೆ ಅವರು ಸಹ ಹೋಗಿದ್ದಾರೆ, ಅದೇ ಪರಮೇಶ್ವರ್ ಸಾಹೇಬ್ರ ಹತ್ರ ಅವರು ಹೋಗಿದ್ದಾರೆ, ಅವ್ರಿಗೂ ಅದೇ ಮಾತು ಹೇಳಿದ್ದಾರೆ. ಮತ್ತೆ ಬಂದು ಇದೇ ವೇದಿಕೆಯಲ್ಲಿ ನಿನ್ನೆ ಸ್ಟೇಟ್ಮೆಂಟ್ ಕೊಡ್ತಾರೆ, ಇದರಲ್ಲಿ ಪರಮೇಶ್ವರ ಪಾತ್ರ ಮತ್ತೆ ಏನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಪಾತ್ರ ಇದೆ ಅಂತ. ದಯಮಾಡಿ ಆ ಹೇಳಿಕೆಯನ್ನ ಅವ್ರು ವಾಪಸ್ ತೆಗಿಬೇಕು. ಪರಮೇಶ್ವರ್ ಸಾಹೇಬರು ಸಜ್ಜನರಿದ್ದಾರೆ, ನಿಷ್ಠಾವಂತರಿದ್ದಾರೆ, ಎಲ್ಲರನ್ನೂ ಪ್ರೀತಿಸ್ತಕ್ಕಂಥ ಸಹೃದಯ ಇದ್ದಾರೆ. ಹಾಗಾಗಿ ಈ ಹೇಳಿಕೆಯನ್ನ ನಾವು ಖಂಡಿಸ್ತೀವಿ. ಏನು ಪರಮೇಶ್ವರ್ ಅಭಿಮಾನಿಗಳಾಗಿ, ಅವರು ಕಾರ್ಯಕರ್ತರಾಗಿ ನಾವು ಈ ಹೇಳಿಕೆಯನ್ನ ಖಂಡಿಸ್ತೀವಿ. ಹಾಗೆ ಇನ್ನು ಪ್ರತಿ ಕೊನೆಯದಾಗಿ ನನ್ನ ಉದ್ದೇಶ ಇಷ್ಟೇ, ನಮ್ಮೂರಿನ ಜನರೆಲ್ಲರೂ ಸೇರಿ ಒಟ್ಟಾಗಿ ಹಿಂದೆ ಇಪ್ಪತ್ತು ವರ್ಷದಿಂದ ಯಾವ ರೀತಿ ಸೇರಿ ಜಾತ್ರೆ ಮಾಡ್ತಿದ್ವೋ ಅದೇ ಥರ ಜಾತ್ರೆ ಮಾಡಬೇಕು. ಅದೇ ಥರ ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು. ಯಾರೋ ಒಬ್ಬರಿಗೋಸ್ಕರ ಇಡೀ ಊರನ್ನ ಎರಡು ಗುಂಪುಗಳನ್ನಾಗಿ ಮಾಡ್ಕೊಂಡು ಒಡೆದಾಟ, ಬಡದಾಟ, ಮನಸ್ತಾಪ. ಇವತ್ತು ನಮ್ಮ ಊರಲ್ಲಿ ಒಬ್ರು ಮುಖ ಒಬ್ರು ನೋಡೋಕ್ಕಾಗ್ತಿಲ್ಲ. ಕಾರಣ ಏನು ಅಂದ್ರೆ ಆ ಗುಂಪು ಈ ಗುಂಪು. ನಿನ್ನೆ ಬಂದಿರೋರು ಇಲ್ಲಿಗೆ ಬಂದಿರೋರ್ ಮುಖ ನಾವು ನೋಡಲ್ಲ, ಇವತ್ತು ನಾವು ಹೋದ್ರೆ ನಮ್ಮ ಮುಖ ನೋಡಲ್ಲ. ಒಬ್ರಿಗೋಸ್ಕರ ಇಷ್ಟೆಲ್ಲ ಸಮಸ್ಯೆ ಆಗ್ತಾ ಇದೆ. ದಯಮಾಡಿ ಇದಕ್ಕೆ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಏನು ಆರಕ್ಷಕರಿಗೂ ಮತ್ತೆ ಕಂದಾಯ ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದೀವಿ. ದಯಮಾಡಿ ನಮಗೆ ನ್ಯಾಯವನ್ನು ಸಲ್ಲಿಸ್ತೀವಿ ಅಂತ ನಂಬಿಕೆ ಇದೆ.
ಗ್ರಾಮ
ನಿಮಿಷ ತಾಳಿ ಸ್ಟಾರ್ಟ್.
ಹೇಳಿ.
ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ನಮ್ಮದು ಕುರುಬ್ರಳ್ಳಿ. ಇದೇನು ಸರ್ ಸಮಸ್ಯೆ, ಒಂದು ವರ್ಷದಿಂದ ಗೋಪುರ ಕಟ್ಟಿದ್ದಾರೆ. ಗೋಪುರ ಕಟ್ಟಿ ಎಲ್ಲ ಅದನ್ನ ಉದ್ಘಾಟನೆ ಮಾಡಬೇಕು ಅನ್ನೋ ಟೈಮಲ್ಲಿ ಸ್ವಲ್ಪ ವೈಯಕ್ತಿಕ ವೈಯಕ್ತಿಕ ಅಂದರೆ ಎಲೆಕ್ಷನ್ ವಿಷಯದ ಸ್ವಲ್ಪ ಜಗಳ ಆಯಿತು. ಆ ಥರ ಎಲ್ಲ ಮಾಡಿಕೊಂಡು ಗೌಡ್ರನ್ನಾಗಿರೋರ್ ಮೇಲೆ ಸುಮ್ಮನೆ ದಬ್ಬಾಳಿಕೆ ಮಾಡ್ತಾರೆ. ಮತ್ತೆ ನಮ್ಗೇನು ಅಂತಂದ್ರೆ ಗೌಡ್
ಅಲ್ಲ, ಗೌಡ್ರೇನೆ ಈಗ ಜಾತ್ರೆ ಮಾಡಕ್ಕೆ ಮುಂದ್ ಬರ್ತಾ ಇಲ್ಲ, ದುಡ್ಡು ಇಸ್ಕೊಂಡು ಸುಮ್ಮನಾಗಿದ್ದಾರೆ ಅಂತ ಆರೋಪ ಮಾಡ್ತಾರಲ್ಲ ಅವರು.
ಸರ್ ಕರೆದ್ರೆ ಇವಾಗ ಕೇಸು ಆ ಥರ ಹೋಗ್ತಾರಲ್ವ ಸರ್.
ಕರ್ದೇ ಇಲ್ವೇ ಸರ್.
ಆಲ್ರೆಡಿ ಅವ್ರ ಮೇಲೆ ಒಂದು ಕೇಸ್ ಆಗಿದೆ ಅಂದಮೇಲೆ ಅವ್ರು ಮತ್ತೆ ತಗ್ಲ ಏನು ಸಂಬಂಧ ಇಲ್ಲ ಸರ್.
ಈಗ ಕೇಸ್ಗೂ ಊರಿನ ಜಾತ್ರೆಗೆ ಏನ್ ಸಂಬಂಧ? ಮತ್ತೆ ಜಾತ್ರೆ ನಡಿಬೋದಲ್ಲ.
ಸಂಬಂಧ ಇದೆ ಅಂದ್ರೆ ಸರ್, ಮತ್ತೆ ಏನಿದೆ ಜಾತ್ರೆ ವಿಚಾರಕ್ಕೆ ಪಾಂಪ್ಲೆಟ್ ಅಲ್ಲಿ ಎಂಟು ಜನ ಕೋಮಾರ್ದವ್ರು ಇದ್ದಾಗ ಎಂಟು ಜನನು ಸಂಬಂಧ ಪಡ್ತಾರೆ ಸರ್.
ಅಲ್ಲ
ಅದು ಆ ವಿಚಾರಕ್ಕೆ ಏನೇ ಬಂದ್ರು ಅವರು ಅಷ್ಟು ಜನ ಸಂಬಂಧ ಪಡ್ತಾರೆ. ಗೌಡ್ರಾಗಿರ್ಬೋದು, ಗೌಡ್ರ ಮಗ ಆಗಿರ್ಬೋದು ಮಾತ್ರ ಆ ಪಾಂಪ್ಲೆಟ್ಗೆ ಹೆಸರು ಹಾಕಕ್ ಸಾಧ್ಯನಾ? ಎಲ್ರು ಎಂಟು ಜನನು ಒಪ್ಪಿಗೆ ಪಡ್ಬೇಕಲ್ವಾ? ಅವ್ರಿಬ್ಬರನ್ನ ಹೆಂಗ್ ಸರ್ ಕೊಟ್ರು ಮತ್ತೆ?
ಅಲ್ಲ, ದೇವಸ್ಥಾನಕ್ಕೆ ಬೀಗ ಹಾಕಿದ್ದಾರೆ, ದೇವ ಪೂಜೆ ಮಾಡೋದಕ್ಕೂ ಅವಕಾಶ ಮಾಡಿಕೊಟ್ಟಿಲ್ಲ ಅಂತ ಹೇಳಿ.
ಇಲ್ಲ ಸರ್, ದೇವಸ್ಥಾನಕ್ಕೆ ಬೀಗ ಯಾವುದೇ ಕಾರಣಕ್ಕೂ
ಬೀಗನೇ ಯಾರ ಕೈಯಾಗಿಲ್ಲ, ಬೀಗನೇ
ಬೀಗ ಅವ್ರ ತಾವ್ ಇಲ್ವೇ ಇಲ್ಲ ಸರ್. ಅಲ್ಲಿ ಒಂದು ವರ್ಷ ಆಗೈತೆ, ಅವ್ರ ಬೀಗನೇ ಇಲ್ಲ.
ಸರ್, ನಮ್ಮ ಹತ್ರ ಬೀಗನೇ ಇಲ್ಲ ಸರ್, ಒಂದು ವರ್ಷ ಆಗಿದೆ.
ಹ್ಮ್
ನಮ್ಮ ಒಂದು
ವಾರದ ಪೂಜೆ ನಡೀತಿತ್ತು, ವಾರದ ಪೂಜೆನೂ ನಿಲ್ಸವ್ರೆ ಸರ್.
ಅವ್ರು ಮಾತಾಡ್ತಾರೆ ಬಿಡ್ರಿ.
ಒಬ್ರು ಒಬ್ರು ಮಾತಾಡಿ.
ನಮ್ಮ ಉದ್ದೇಶ ಅಷ್ಟೇ ಸರ್, ಪ್ರತಿ ಒಂದು ಮನೆಗೂ ಆ ದೇವಸ್ಥಾನಕ್ಕೆ ಅವ್ರದ್ದೇ ಆದ ಒಂದು ಆದ್ಯ ಕರ್ತವ್ಯ ಐತೆ. ಮತ್ತೆ ಎಲ್ಲರೂ ದುಡ್ಡು ಕೊಟ್ಟಿದ್ದಾರೆ, ಎಲ್ಲರೂ ಒಗ್ಗಟ್ಟಾಗಿ ದೇವ್ರು ಮಾಡ್ಬೇಕು. ಅವ್ರ ತರ ನಮ್ಗೆ ಇವ್ರನ್ನು ಬಿಟ್ಟು ಮಾಡ್ಬೇಕು, ಅವ್ರನ್ನೂ ಬಿಟ್ಟು ಮಾಡ್ಬೇಕು ಅನ್ನೋ ಉದ್ದೇಶ ಇಲ್ಲ. ಎಲ್ಲ ಒಗ್ಗಟ್ಟಾಗಿ ಮಾಡ್ಬೇಕು ದೇವ್ರು. ಇಲ್ಲಿ ರಾಜಕೀಯ ಬೇಡ ಸರ್, ಎಲ್ಲರೂ ಒಗ್ಗಟ್ಟಾಗಿ ಮಾಡ್ಬೇಕು. ಮತ್ತೆ ಬೇರೆ ಒಂದು ಅಧಿಕಾರಿಗಳು ನಿಂದನೆ ಮಾಡೋದು ಅದೆಲ್ಲ ಬೇಡ ಸರ್, ಅಷ್ಟೇ ನಮ್ಮ
ಅಲ್ಲ, ದೇವಸ್ಥಾನದ ಕೀನೇ ಇಲ್ಲ ಅಂದ್ರೆ ಮತ್ತೆ ದೇವಸ್ಥಾನ ಬೀಗ ಹಾಕಿದವ್ರು ಯಾರು?
ಇಲ್ಲ ಸರ್, ನಮ್ಮ ಹತ್ರ ಕೀ ಇಲ್ಲ, ಒಂದು ವರ್ಷ ಆಯ್ತು ಸರ್, ನಮ್ಮ ಹತ್ರ ಕೀ ಇಲ್ಲ.
ಹ್ಮ್ ಹ್ಮ್
ಬೇರೆ.
ನೀನ್ ಹಿಂದೆ ಬಂದು ಮಾತಾಡ್ಬೇಡ, ಸುಮ್ಮನೆ ಬರೋಣ ಇಲ್ಲಿ ಮಾತಾಡಂಗಿತ್ತು.
ನಮ್ಮ ನಮ್ಮ ಊರಿನ ವಿಚಾರಕ್ಕೆ ಯಾವುದೇ ಒಂದು ಅಧಿಕಾರಿಗಳನ್ನ ನಿಂದನೆ ಮಾಡೋದು ತಪ್ಪು ಅಲ್ವಾ ಸರ್?
ಎಷ್ಟು ವರ್ಷದಿಂದ ಬೀಗ ಹಾಕಿದಾರೆ ದೇವಸ್ಥಾನಕ್ಕೆ?
ಹಾಕಿಲ್ಲ ಸರ್, ಬೀಗ ಹಾಕಿಲ್ಲ, ಓಪನ್ ಇದೆ ಸರ್.
ಬೀಗ ಓಪನ್ ಇದೆಯಾ? ಬೀಗ ಇಲ್ಲ.
ಈಗ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ.
ಬೀಗ ಕೇಸ್ ಇದೆ ಅಂದ್ರೆ ಅದು ಕಾನೂನು ನಮಗೆ ಏನು ಬೆಲೆ ಕೊಡ್ಬೇಕು ಅಥವಾ ನಮ್ದು ತಪ್ಪಿದ್ರೆ ನಮಗೆ ತಪ್ಪು ಇದನ್ನ ಕೊಡ್ಲಿ, ನಾವು ಕಾನೂನು ಬದ್ಧವಾಗಿರ್ತೀವಿ ಸರ್. ಅದನ್ನ ಬಿಟ್ಟು ನಮ್ಮ ದೇವಸ್ಥಾನದ ವಿಚಾರಕ್ಕೆ ಇದನ್ನೆಲ್ಲ ಎಳ್ದು ನಮ್ಮನ್ನು ವೈಯಕ್ತಿಕ ಮಾಡ್ಬಿಟ್ಟು ಇಷ್ಟು ವರ್ಷ ಇಪ್ಪತ್ತು ವರ್ಷದಿಂದ ನಮ್ಮ ಅಂದ್ರೆ ಗೌಡ್ರು ಹಾ, ಗೌಡ್ರು ನಿಲ್ಲಿಸ್ತಾ ಇಲ್ಲ.
ಅಲ್ಲ, ಈಗ ಅವರ ಈಗ ಮೇಡಮ್ ಅವರ ಈಗ ಅವರ ಆರೋಪ
ಇಲ್ಲಿ ಹೋಗ್ತಾ ಇರೋದು ಏನಂದ್ರೆ, ಹೋಗ್ ಅಲ್ಲಿ ಮಾತಾಡಕ್ ಹೋದ್ರೆ ಕಂಪ್ಲೇಂಟ್ ಕೊಡೋದು ಆತರ. ಮತ್ತೆ ಇವಾಗ ಇಪ್ಪತ್ತು ದಿನ ಹೆಂಡತಿ ಮಕ್ಳು ಬಿಟ್ಟು ಹೋಗಿರ್ತಾರಲ್ವಾ ಸರ್, ಮತ್ತೆ ಏನಾದ್ರು ಪ್ರಾಬ್ಲಮ್ ಆದ್ರೆ ಅವ್ರ ಹೆಂಡತಿ ಮಕ್ಳಿಗೆ ಯಾರು ಹಾಕ್ತಾರೆ? ಯಾರಾದ್ರೂ ಹಾಕ್ತಾರ ಸರ್? ಅದಕ್ಕೋಸ್ಕರ ಎಲ್ಲರೂ ಬಂದು ಮಾ ಎಲ್ಲರೂ ಮಾತಾಡ್ಲಿ ಅಂತ ಹೇಳ್ಬಿಟ್ಟು ಅವರು ಇದನ್ ಮಾಡ್ತಾರೆ. ಬಿಟ್ರೆ ಒಂದ್ ದಿವಸ ಹೋಗಿ ಊರ ಊರ ಹತ್ರ ಕರ್ಸ್ಬೇಕು ಅಂದ್ರೆ ದೇವಸ್ಥಾನ ಹತ್ರ ಕರ್ಸ್ಬೇಕು. ಎಲ್ಲೋ ಮನೆ ಹತ್ರ ಹೋಗೋದು, ಅಂಗಡಿ ಹತ್ರ ಹೋಗೋದು ಅಲ್ಲಲ್ಲ ಸರ್ ತೀರ್ಮಾನ. ದೇವಸ್ಥಾನ ಮುಂದ್ ಮಾಡ್ಬೇಕು ತೀರ್ಮಾನ.
ರಘು ಅಂತ ಹೇಳ್ಬಿಟ್ಟು ನಾನೊಬ್ಬ ಕುರುಬಳ್ಳಿ ಗ್ರಾಮಸ್ಥ. ನಾನು ನನಗೆ ತಂದೆ ತೀರ್ಕೊಂಡು ಒಂದು ನಾಲ್ಕು ವರ್ಷ ಆಯಿತು. ನನಗೆ ತಂದೆ ಇಲ್ಲ. ನಾನು ಊರಲ್ಲಿ ಜಾತ್ರೆ ವಿಷಯ ವಿಚಾರ ಅಂತ ಬಂದಾಗ ಮಾತಾಡಕ್ ಹೋದಾಗ, ಆ, ಜಾತ್ರೆ ಎಲ್ಲರೂ ಸೇರಿ ಮಾಡೋಣ ಅಂತ ಕೇಳಿದಾಗ ಆ ಚಿಕ್ಕರಾಮಯ್ಯ ಅನ್ನೋರು ನಮ್ಮ ಇವ್ರಿಗೆ ಮೊದಲೇ ಅಟ್ರಾಸಿಟಿ ಕೇಸ್ ಹಾಕಿದ್ರಲ್ಲ, ಅವ್ರನ್ನ ಅಟ್ರಾಸಿಟಿ ಕೇಸ್ ಹಾಕಿರೋರ್ನು ಇವ್ರು ಅಟ್ರಾಸಿಟಿ ಕೇಸ್ ಹಾಕಿದ್ರಲ್ಲ ಅವ್ರು ಅವರೇ ಮತ್ತೆ ನನ್ನ ಬೆದರಿಕೆ ಹಾಕಿದ್ದಾರೆ. ಏನಂತ ಬೆದರಿಕೆ ಹಾಕಿದ್ದಾರೆ? ಏಕಪ್ಪ ಇಷ್ಟೊಂದು ಮಾತಾಡ್ತೀಯಾ, ನಿನ್ಗೂ ಅಟ್ರಾಸಿಟಿ ಕೇಸ್ ಹಾಕ್ಲಾ ನಾನು ಅಂತ ಅವರು ಮಾತಾಡಿದಾದ್ಮೇಲೆ ತಿರ್ಗಾ ಮಗಳು ಮತ್ತೆ ಒಂದು ಸಿಟ್ಟಿಂಗ್ ಹಾಕ್ಸ್ಕೊಂಡು ನನ್ನ ಜೀವ ಬೆದರಿಕೆ ಹಾಕಿರೋದು. ಏನಪ್ಪ ನೀನ್ ಯಾಕೆ ಅವರು ಇವ್ರು ಅವ್ರ ಹತ್ರ ಓಡಾಡೋದು, ನೀನು ಯಾಕೆ ಏನು ನಿನ್ಗೊಂದು ಅಟ್ರಾಸಿಟಿ ಕೇಸ್ ಹಾಕ್ಲಾ, ನೀನ್ ನಿನ್ ಜಿ ಈ ಥರ ಜೀವ ಬೆದರಿಕೆ ಹಾಕಿ ನನ್ಗೆ ಸುಮಾರು ಒಂದು ಎರಡು ಮೂರು ತಿಂಗಳಿಂದ ಇಲ್ಲಿ ಎಲ್ಲೇ ಹೋದ್ರೂ ಆಗ್ಲಿ ಕಾಟ ಕೊಡ್ತಾ ಇದ್ದಾರೆ. ಇದನ್ನು ನೋಡಿ ನನ್ನ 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 ಸ್ವಲ್ಪ ಬೆದರಿಕೆ ಕೊಟ್ಟು ಸಹಕರಿಸ್ತಿದ್ದಾರೆ. ದಯಮಾಡಿ ನನ್ನನ್ನು
ಯಾರು ಅಟ್ರಾಸಿಟಿ ಆಗ್ತೀವಿ ಅಂತ ಹೇಳ್ತಿರೋದು ನಿಮ್ಮ ಮೇಲೆ?
ಈ ಚಿಕ್ಕರಾಮಯ್ಯ ಮತ್ತೆ ಚಿಕ್ಕರಾಮಯ್ಯ ನನ್ನ ಮಗಳು.
ಈಗ
ಯಾವ ಊರಿನವ್ರು ಅವರು?
ಅವರು ಕುರುಬ್ರಳ್ಳಿನ ಸರ್.
ನೀವು ಅದೇ ಊರಿನವ್ರೇನಾ?
ಅದೇ ಊರವರು.
ಹ್ಞೂ ಹ್ಞೂ
ಈಗ ಬೆದರಿಕೆ ಆಗ್ತಾ ಇದ್ದೀರ ಅಂತಂದ್ರಲ್ಲ, ಅವ್ರ ಮೇಲೆ ಏನಾದ್ರು ನೀವು ಕ್ರಮಕ್ಕೆ ಪೊಲೀಸ್ ಕಂಪ್ಲೇಂಟ್ ಏನಾದ್ರು ಕೊಟ್ಟಿದ್ದೀರಾ?
ಹಾಂ, ಇಲ್ಲ ಸರ್, ಏನು ಕೊಟ್ಟಿಲ್ಲ.
ಹ್ಞೂ
ಯಾಕೆ ಕೊಡಲಿಲ್ಲ?
ಯಾಕೆ ಕೊಡ್ಲಿಲ್ಲ ಅಂದ್ರೆ ಅವ್ರದ್ದು ಭಯ ಭಯ ಸರ್, ಭಯ ಭಯದಿಂದ ಕೊಟ್ಟಿಲ್ಲ.
ಆಯ್ತಪ್ಪ, ಭಯ ಅಂತಂದಾಗ ರಕ್ಷಣೆ ಕೊಡೋರೆ ಪೊಲೀಸ್ನವ್ರು ತಾನೆ.
ಈ ಕೇಸ್ ಆದಾಗ ಸರ್, ಅಲ್ಟ್ರಾಸಿಟಿ ನಾವು ಒಬ್ಬ ಸಾಮಾನ್ಯ ಜನಾಂಗದವರು, ಸಾಮಾನ್ಯ ಜನಾಂಗದವನಾದಾಗ ಅಲ್ಟ್ರಾಸಿಟಿ ಕೇಸ್ ಹಾಕಿದ್ರೆ ನಾನು ಮುಂಚೆ ನೋಡಿದ್ದೀನಿ, ನಮ್ಮೂರಲ್ಲಿ ಅಟ್ರಾಸಿಟಿ ಕೇಸ್ ಆಗಿರೋದು ನೋಡಿದ್ದೀನಿ.
ಹ್ಞೂ ಹ್ಞೂ ಹೇಳಿ ಹೇಳಿ.
ಒಂದು ಹದಿನೈದು ಇಪ್ಪತ್ತು ದಿವಸ ಅವ್ರು ಊರಲ್ಲಿ ಊರಲ್ಲಿ ಇರಲಿಲ್ಲ. ನಾನು ಮನೇಲಿ ಒಬ್ಬನೇ ಮಗ. ಸೊ ಏನ ಮನೆ ಕಡೆ ನಾನೇ ನೋಡಬೇಕು, ಎಲ್ಲ ನಾನೇ ವ್ಯವಹಾರ ಮಾಡ್ಕೋಬೇಕು. ನನಗೂ ಅದೇ ಥರ ಅದೇ ಅನ್ನೋ ಭಯ ಆದ್ರಿಂದ ನಾನು ನಾನು ಯಾವುದೇ ಕೇಸ್ ಆಗಲಿ ಎಲ್ಲೂ ಹೋಗಿಲ್ಲ.
ಭಯದಿಂದ ನೀವೆಲ್ಲೂ ಹೋಗಿಲ್ಲ? ಓಕೆ, ನಿಮ್ಮ ಹೆಸರು?
ರಘು, ಕುರುಬ್ರಳ್ಳಿ ಸರ್.
Audio Jungle.